ಇನ್ನ ಅಷ್ಟೇ, ಇನ್ನ ಆಯ್ತು ಅಷ್ಟೇ, ಮುಗೀತು. That matter is closed. ನಾನು ಇವಾಗ ಹೊಸ ಜೀವನ ಸ್ಟಾರ್ಟ್ ಮಾಡಕ್ಕೆ ನಾನು ಇವಾಗ ನಿಂತ್ಕೊಂಡಿದ್ದೀನಿ. ಆ ಖುಷಿ ಇದೆಯಲ್ಲ, ಅದೇ ಉಳಿಬೇಕು ಕೊನೆವರೆಗೂ, ಆಯ್ತಾ? ಅದು ಮಿತಿ ಮೀರಿ ಹೋದಾಗ ಮತ್ತೆ ಬೇರೆ ಇನ್ನೊಂದು ತರ ಸಿಚುವೇಶನ್ಗೆ ಟರ್ನ್ ಆಗಿ ಅದು ಬೇರೆ ತರ ಆಗೋದಕ್ಕಿಂತ, ಅಂದ್ರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ಇಷ್ಟ ಬಂದಂಗೆ ಮಾತಾಡುವಂಥದ್ದು, ಕೆಟ್ಟದಾಗಿ ವಲ್ಗರಾಗಿ ಮಾತಾಡೋದಂಥದ್ದು, ಈ ಪವರ್ಗಳೆಲ್ಲ ಸಿಕ್ಬಿಡು. Because we are not capable of handling that. But ನಮಗೆ ಕೊಡುವಂಥ ಒಂದು ಬಿಡಿ ಬಿಡಿ ಬಿಡಿಯಾಗಿ ಕೊಡ್ತಾರೆ. ಅದು ಅವತ್ತಿನ ಅವತ್ತಿನ ಜೀವನ ಸಾಕ್ಸಕ್ ಸಾಕಾಗುತ್ತೆ ಹೊರತು ನಾವು ಬೆಳೆಯೋದಕ್ಕಾಗಲ್ಲ. ನೋಡೋರ್ಗೇನು ಓಕೆ ಚಂದನ್ ಶೆಟ್ಟಿ ಜಾಸ್ತಿ ದುಡ್ಡು ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ, but still it's very difficult. ಒಳ್ಳೆ ಹುಡುಗಿ ಸಿಗಬೇಕು, ಚೆನ್ನಾಗಿರೋ ಹುಡುಗಿ ಸಿಗಬೇಕು ಅಂತ. ಸೊ ಅದೇ ಥರ ಹುಡುಗಿ ಎಲ್ಲ ಸಿಕ್ಕಿದ್ರು, ಬಟ್ ಕಾರಣಾಂತರ ಏನು ಮಾಡೋಕ್ಕಾಗಲ್ಲ. ಲೈಫ್ ಅಂತಂದ್ರೆ ಹಂಗೆ, ಸಮುದ್ರ ಸ್ಟ್ಯಾಗ್ನೆಂಟ್ ಆಗಿರುತ್ತಾ?
ಅಂಡ್ ಇದಾದ್ಮೇಲೆ ನೆಕ್ಸ್ಟ್ ನಿಮಗೆ ಬಿಗ್ ಬಾಸ್ ಹೋಗೋ ಅವಕಾಶ ಸಿಗುತ್ತೆ. ಬಿಗ್ ಬಾಸ್ ನಿಮ್ಗೆ ಎಷ್ಟು ಇಂಪ್ಯಾಕ್ಟ್ ಆಯ್ತು ನಿಮ್ಮ ಲೈಫಲ್ಲಿ? ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ, ಬಿಗ್ ಬಾಸ್ ಅನ್ನೋ ಒಂದು ಕಪ್.
ಬಿಗ್ ಬಾಸು ನನಗೆ ಒಂಥರ ತುಂಬ ಹೆಲ್ಪು ಮಾಡ್ತು. ಅದೇ ರೀತಿ ಒಂಥರ ಕಷ್ಟದಲ್ಲೂ ಸಿಗಾಕ್ಸ್ತು ನನಗೆ. ಹೆಲ್ಪ್ ಮಾಡಿದ್ದು ನನಗೆ ವೈಡರ್ ಆಡಿಯನ್ಸ್ ಸಿಕ್ಕಿದ್ರು. ಬಿಗ್ ಬಾಸ್ಗಿಂತ ಮುಂಚೆ ನನಗೆ ಬರೀ ಈ ಯೂಟ್ಯೂಬ್ ಗೊತ್ತಿರೋರಿಗೆ ಮಾತ್ರ ನನಗೆ ಗೊತ್ತಿದ್ದೆ, ಯೂಟ್ಯೂಬ್ ಯೂಸರ್ಸಿಗೆ ಮಾತ್ರ ನಾನು ಯಾರು ಅಂತ ಗೊತ್ತಿದ್ದೆ. ಇಲ್ಲ ಸೋಷಿಯಲ್ ಮೀಡಿಯಾ ಒಂದು ಸ್ವಲ್ಪ ಅವಾಗಿನ್ನೂ ಫೇಸ್ಬುಕ್ ಫೇಮಸ್ ಆಗಿತ್ತು, ಅದ್ರಲ್ಲಿ ಮಾತ್ರ ಗೊತ್ತಿದ್ದೆ. ಬಿಗ್ ಬಾಸ್ ಬಂದಮೇಲೆ ಪ್ರತಿಯೊಬ್ಬರು ಮನೆ ಮನೆಯಲ್ಲೂ, ನೋ ಮ್ಯಾಟರ್ ಆಫ್ ಏಜ್, ನಾನು ಪ್ರತಿಯೊಬ್ಬರು ಮನೆಗೂ ರೀಚ್ ಆದೆ. ಇದು ಒಂದು ಒಳ್ಳೆ ಪ್ಲಸ್ ಪಾಯಿಂಟ್. ಓಕೆ, ಚಂದನ್ ಶೆಟ್ಟಿ ಅನ್ನೋದು ಎಲ್ಲರಿಗೂ ಗೊತ್ತಾಯ್ತು. ಕಷ್ಟದಲ್ಲಿ ಏನಕ್ಕೆ ಸಿಗಾಕೊಂಡೆ ಅಂತ ಹೇಳಿದ್ರೆ, ಆ ಫೇಮ್ನ ಹ್ಯಾಂಡಲ್ ಮಾಡಬೇಕು, ಆಯ್ತಾ? ಅದು ತುಂಬ ಕಷ್ಟ. ಇವಾಗ ಒಬ್ಬರು ದೊಡ್ಡ ಹೀರೋ ಹೆಸರು ನೀವು ತಗೊಂಡ್ರೆ ಪ್ರತಿಯೊಬ್ಬರಿಗೂ ಅವ್ರಿಗೆ ಗೊತ್ತಿರ್ತಾರೆ ಅಂತ ಗೊತ್ತಿದ್ರೆ ನಿಮಗೆ, ಪ್ರತಿಯೊಬ್ಬರು ಮನೇಲೂ ಒಂದು ದೊಡ್ಡ ಹೀರೋ ಹೆಸರು ಗೊತ್ತಿದೆ ಅಂತಿದ್ರೆ, ಆ ಹೀರೋಗೆ ತಕ್ಕನಾದಂಥ ಸಂಭಾವನೆಗಳು, ಅವ್ರ ಲೈಫ್ ಸ್ಟೈಲ್ಗೆ ಮ್ಯಾಚ್ ಆಗುವಂಥ ಸಂಭಾವನೆ ಅವ್ರಿಗೆ ಸಿಗ್ತಾ ಇರುತ್ತೆ ಒಬ್ಬ ಹೀರೋಗೆ.
ಇರುತ್ತೆ.
ಬಟ್ ಆಸ್ ಅ ಒಬ್ಬ ಬಡಪಾಯಿ ಆರ್ಟಿಸ್ಟ್, ಒಬ್ಬ ಸಾಮಾನ್ಯ ಸಿಂಗರ್ ಆಗ್ಬಿಟ್ಟು ಅಷ್ಟು ಫೇಮ್ ಸಿಕ್ಕಿದೆ, ಆದರೆ ಅವನಿಗೆ ಅಷ್ಟು ಸಂಭಾವನೆ ಬರಬೇಕಾಗಿರೋ ದುಡ್ಡು ಅಷ್ಟು ಸಿಗಲ್ಲ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಹೇಳಿದ್ರಲ್ಲ, ಈ ಥರದ್ದೆಲ್ಲ ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ಇಷ್ಟ ಬಂದಂಗೆ ಮಾತಾಡುವಂಥದ್ದು, ಕೆಟ್ಟದಾಗಿ ವಲ್ಗರಾಗಿ ಮಾತಾಡೋದಂಥದ್ದು, ಈ ಪವರ್ಗಳೆಲ್ಲ ಸಿಕ್ಬಿಡು. Because we are not capable of handling that.
Popularity.
ಆ ಸಿಚುಯೇಷನ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಇವಾಗ ಬೇಡ ಬಿಡಿ, ಬೇರೆ ಮಾತಾಡೋಣ, ಬೇಡ ಸಾಕು, ಅದೆಲ್ಲೆಲ್ಲ ಹೋಗ್ಬಿಡುತ್ತೆ ಆಮೇಲೆ ಯಾಕೆ.
ಇರ್ಲಿ, ಹೇಳಿ. ಇಲ್ಲ, ಅಂದ್ರೆ ಈಗ ನೀವು ಹೇಳಿದ್ರೆ ಸಂಭಾವನೆ ಇಲ್ಲ ಅಂತ. ಆದ್ರೆ ಬಿಗ್ ಬಾಸ್ ಆದ್ಮೇಲೆ, ವಿನ್ನಿಂಗ್ ಆದ್ಮೇಲೆ ಒಂದು ಸಂಭಾವನೆ ಸಿಗುತ್ತೆ.
ಅದು ಸಂಭಾವನೆ ಬಿಡಿ, ಅದು ಓಕೆ. ಇವಾಗ ನೋಡಿ, ಇವಾಗ ಒಂದು ಈ ನಮ್ಮ ಇಂಡಸ್ಟ್ರಿಲಿ ಹಿಂಗೆ ಇರತ್ತೆ ಸರ್, ಯಾರು ಆಕ್ಟರ್ಗಳಿದ್ದಾರೆ, he is the highest paid person in entire cinema.
ಸೊ ಅದಾದ್ಮೇಲೆ
ಒಬ್ಬ ಆಕ್ಟರ್, ಮೇನ್ ಲೀಡ್ ಆಕ್ಟರ್ ಇದಾರಲ್ಲ, ಅವ್ರಿಗೆ ಕೊಡೋ ಸಂಭಾವನೆ ಇದೆಯಲ್ಲ, ಆ ಸಂಭಾವನೆ 50% ಇಡೀ ಸಿನಿಮಾ ಚಿತ್ರತಂಡ ಇದೆ ಗೊತ್ತಾ, ಅವ್ರಿಗೆ ಅದ್ರ 50% ಭಾಗದಷ್ಟು ಎಲ್ಲರಿಗೂ ಹಂಚಿದ್ರು ಆಗಲ್ಲ.
ಓಕೆ. ಹ್ಮ್ ಹ್ಮ್ ಅವ್ರ ಸ್ಯಾಲ್ರಿ ಆಗಲ್ಲ. ಹಾ ಹಾ
ಅಂದ್ರೆ he is the top most guy ಒಬ್ಬ ಆಕ್ಟರ್ ಅನ್ನೋರು.
okay. ಹ್ಮ್ ಹ್ಮ್
ಬಟ್ ಎಷ್ಟು ದುಡಿತಾರೆ ಅವರು ಒಬ್ಬ ಆಕ್ಟರ್ಗೋಸ್ಕರ ಪ್ರತಿಯೊಬ್ರು ಅಲ್ವಾ.
correct correct correct.
ಇವಾಗ ನಾನು ಆಸ್ ಅ ಮ್ಯೂಸಿಕ್ ಡೈರೆಕ್ಟರ್ನವೇ, ನಮಗೂ ಕೊಡಲ್ಲ, ನಮಗೂ ಸಿಕ್ಕಾಪಟ್ಟೆ ಇದು ಮಾಡ್ತಾರೆ ಬಂದ್ಬಿಟ್ಟು, ನಾವೊಂದು ಅಮೌಂಟ್ ಇಷ್ಟು ಕೊಡಿ ಸರ್ ಅಂತಂದ್ರೆ ಚೌಕಾಸಿ ಮಾಡಿ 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 ಕೊಡೋದೇ ಇಲ್ಲ ನಮಗೆ ರೆಮ್ಯುನರೇಷನ್. ಲಾಸ್ಟ್ ಫೈನಲ್ ಅಷ್ಟರೊಳಗೆ ಆ ದುಡ್ಡು ಎಲ್ಲಿ ಬಂತು ಎಲ್ಲಿ ಹೋಯ್ತು ಅನ್ನೋದೇ ನಮ್ಗೆ ಗೊತ್ತಿರೋದಿಲ್ಲ. ಅಟ್ಲೀಸ್ಟ್ ಒಂದು ದೊಡ್ಡ ಅಮೌಂಟ್ ಹಿಂಗೆ ಬಂದಾಗ ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡ್ಬೋದು, ಏನೋ ಒಂದು ಸೈಟ್ ತೊಗೊಳೋದು, ಇನ್ನೊಂದೇನೋ ತೊಗೊಳೋದು, ಇನ್ನೊಂದೇನೋ ಮಾಡೋದು ಮಾಡ್ಬೋದು. ಬಟ್ ನಮಗೆ ಕೊಡೋವಂಥ ಒಂದು ಬಿಡಿ ಬಿಡಿ ಬಿಡಿಯಾಗಿ ಕೊಡ್ತಾರೆ, ಅದು ಅವತ್ತಿನ ಅವತ್ತಿನ ಜೀವನ ಸಾಕ್ಸಕ್ಕೆ ಸಾಕಾಗುತ್ತೆ ಹೊರತು ನಾವು ಬೆಳೆಯೋದಕ್ಕಾಗಲ್ಲ.
Correct.
So ಹಾಗಾಗಿ it's a tough journey. ನೋಡೋರ್ಗೇನು okay Chandan Shetty ಜಾಸ್ತಿ ದುಡ್ಡು ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ, but still it's very difficult.
Okay okay okay. So ಅಲ್ಲಿಂದ ಆ ಒಂದು ಚೇಂಜ್ ಓವರ್ ತಗೊಳಕ್ಕೆ ಟೈಮ್ ಬೇಕಾಯ್ತಾ? ಸೊ ಈ ಲೈಫ್ ಸ್ಟೈಲಿಂದ ಈ ಲೈಫ್ ಸ್ಟೈಲ್ ತಗೊಳಕ್ಕೆ ಇವಾಗ ನೀವು ಹೇಳಿದ್ರಲ್ಲ, ಆ ಲೈಫ್ ಸ್ಟೈಲ್ ನನಗೆ ಅದು ಹ್ಯಾಂಡಲ್ ಮಾಡಕ್ ಆಗ್ಲಿಲ್ಲ ಆ ಒಂದು ಫೇಮ್ನ ಅಂತ.
ಯಾವುದು ಯಾವ ಲೈಫ್ ಸ್ಟೈಲಿಂದ
ಅಲ್ಲಿಂದ ಇವಾಗ ನೀವು
ಅಂದರೆ ಫೇಮ್ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ಅಂತಂದರೆ, ಅಂದರೆ ಅಷ್ಟು ಫೇಮ್ ಇತ್ತು ನಾನು ಬಂದವ್ರಿಗೆಲ್ಲರಿಗೂ ಇವತ್ತಿಗೂ ನನ್ಗೆ ಯಾರು ನನ್ನ ಹತ್ರ ಬರ್ತಾರೆ ಅವ್ರಿಗೆ ತುಂಬ ಒಂದು ರೆಸ್ಪೆಕ್ಟ್ಫುಲ್ ಆಗೇನೆ ಅವ್ರ ಜೊತೆ ನಾನು ಇರ್ತೀನಿ. ಯಾರಿಗೂ ಮನ್ಸು ನೋವು ಮಾಡೋಕೆ ನನಗೆ ಇಷ್ಟ ಇಲ್ಲ. ಅಷ್ಟು ಪ್ರೀತಿಯಿಂದ ನಮ್ಮ ಹತ್ರ ಬರ್ತಾರೆ, ಏನು ಕೇಳ್ತಾರೆ, ಒಂದು ಸೆಲ್ಫಿ ಕೇಳ್ತಾರೆ, ಒಂದು ಫೋಟೋ ಕೇಳ್ತಾರೆ ಅಷ್ಟೇ. ಅದು ನಾನು ಎಲ್ಲೇ ಇರಲಿ, ಯಾವ ಟೈಮೇ ಆಗಿರಲಿ, ನಾನು ಅದನ್ನು ಮಾಡೇ ಮಾಡ್ತೀನಿ. ಇವಾಗ ಫೋಟೋ ಕೊಡ್ತೀನಿ ಅಂತ ಹೇಳಿ ಒಂದು 1 ಅವರ್ 2 ಅವರ್ ಕಾಯಿಸೋದು, ಆಮೇಲೆ ಕಾಯಿಸ್ಬಿಟ್ಟು ಏ ಇಲ್ಲ ಆಮೇಲೆ ಕೊಡ್ತೀನಿ ಅಂದ್ಬಿಟ್ಟು ಹೊಟ್ಟೋಗ್ಬಿಡೋದು, ಆ ಥರ ಅದು ಯಾವುದು ನಾನು ಮಾಡಲ್ಲ ಇವತ್ತವರೆಗೂ. ಅಂದರೆ ಆ ಫೇಮ್ನ ಕಾಪಾಡ್ಕೊಂಡು ಹೋಗೋಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕು ಅದನ್ನ ಮಾಡ್ತಾ ಇದ್ದೀನಿ. ಇನ್ನು ಹೆಚ್ಚಿನ ಮಟ್ಟಕ್ಕೆ ನಾನು ಎಂಟರ್ಟೈನ್ಮೆಂಟ್ ಮಾಡಬೇಕು, ಜನಗಳಿಗೋಸ್ಕರ ಇನ್ನೂ ಹೆಚ್ಚಾಗಿ ದುಡಿಬೇಕು ಅಂತ ಇವಾಗ ಆ್ಯಕ್ಟ್ರಾಗಿ ನನ್ನ ಅಗ್ನಿ ಪರೀಕ್ಷೆಗೆ ನಾನು ಸಿದ್ಧ ಆಗಿರೋದು, ರೆಡಿ ಆಗಿರೋದು.
ರೆಡಿ ಆಗಿದೆ. Yes yes. And Bigg Boss, okay, Bigg Boss ಆಯ್ತು, ಒಂದು ಸಿಗ್ತಾ ಇರುತ್ತೆ, ಒಂದು ಫೇಮ್ ಸಿಗ್ತಾ ಇದೆ ನಿಮಗೆ. ಸೊ ನೆಕ್ಸ್ಟ್ ಇನ್ನೊಂದು ನಿಮ್ಮ ಹೊಸ ಲೈಫ್ ಓಪನ್ ಆಗುತ್ತೆ ಅಲ್ಲಿಂದ ಬಿಗ್ ಬಾಸ್ ಮನೆಯಿಂದ. ಸೊ ಬಿಗ್ ಬಾಸ್ ಅಲ್ಲಿ, ಸೊ ಅಲ್ಲಿಂದ ಒಬ್ಬರನ್ನ ಇಷ್ಟಪಟ್ಟು ನೀವು ಅಲ್ಲಿಂದ ಒಂದು ಬಿಗ್ ಬಾಸ್ ಒಂದು ಹೊಸ ನಿಮಗೊಂದು ಪಾರ್ಟ್ನರ್ ತಂದು ಕೊಡ್ತಾರೆ. ಸೊ ಅಲ್ಲಿಂದ ಒಂದು ಹೊಸ ಲೈಫ್ ಅಂತ ಬಂದಾಗ ಸೊ ದಂಪತಿಗಳಾಗ್ತೀರಾ. ಆ ಒಂದು ಹೊಸ ಲೈಫ್ ನಿಮಗೆ ಹೆಂಗೆ ಅನ್ನಿಸ್ತಾ ಟೈಮಲ್ಲಿ?
ಅದು ಏನ್ ಅದು ಚೆನ್ನಾಗೇ ಇದೆ, ಎಲ್ಲ ನೋಡಿದಾರೆ, ಎಲ್ಲದು ಅದ್ರ ಬಗ್ಗೆ ಎಲ್ಲ ಗೊತ್ತಿದೆ.
ಸ್ಟಾರ್ಟಿಂಗ್ ಟೈಮಲ್ಲಿ ಈಗ Chandan Shetty, ಈಗ ನಾವೆಲ್ಲ ಒಂದು ಗ್ರಾಮೀಣ ಭಾಗದಿಂದ ಬಂದಂತ ಒಂದಷ್ಟು ಅಲ್ಲ, ಸೊ ನಮಗೆ ಒಂದಷ್ಟು ಇರುತ್ತೆ, ಓಕೆ ನಮ್ಮ ಹುಡುಗಿ ಹಿಂಗಿರ್ಬೇಕು ಅಂದ್ರೆ ಎಂಗೇಜ್ ಅಲ್ಲಿ ನಮ್ಮ ಒಂದು ಡ್ರೀಮ್ ಇರುತ್ತೆ, ನಮ್ಮ ಹುಡುಗಿ ಹಿಂಗಿದ್ರೆ ಚಂದ, ಹಿಂಗಿದ್ರೆ ಚಂದ, ಈ ತರ ಸಿಕ್ಕರೆ ನಮಗೊಂಚೂರು ಖುಷಿ ಆಗಿರುತ್ತೆ ಅಂತ.
Starting time
ಸೊ ಸ್ಟಾರ್ಟಿಂಗ್ ಡ್ರೀಮ್ ಹೆಂಗಿತ್ತು ಚಂದನ್ ಶೆಟ್ಟಿಗೆ?
ಸಿ ಆಸ್ ಯೂಶುವಲ್ ಎಲ್ಲಾರ್ಗು ಹೆಂಗಿರುತ್ತೆ ಡ್ರೀಮ್ಸು ಹಂಗೆ ಇರುತ್ತೆ. ಒಂದು ಒಳ್ಳೆ ಹುಡುಗಿ ಸಿಗಬೇಕು, ಚೆನ್ನಾಗಿರೋ ಹುಡುಗಿ ಸಿಗಬೇಕು ಅಂತ. ಸೊ ಅದೇ ಥರ ಹುಡುಗಿ ಎಲ್ಲ ಸಿಕ್ಕಿದ್ರು. ಬಟ್ ಕಾರಣಾಂತರ ಏನು ಮಾಡೋಕ್ಕಾಗಲ್ಲ, ಲೈಫ್ ಅಂತಂದ್ರೆ ಹಂಗೆ. ಸಮುದ್ರ ಸ್ಟ್ಯಾಗ್ನೆಂಟ್ ಆಗಿರುತ್ತಾ? ಅಲೆಗಳು ಬರ್ತಾನೆ ಇರುತ್ತೆ. ಕೆಲವೊಂದ್ ಕಡೆ ಕೆಲವೊಂದ್ಸಲ ಚಿಕ್ಕ ಅಲೆ ಇರುತ್ತೆ, ಕೆಲವೊಂದ್ಸಲ ದೊಡ್ಡ ಅಲೆ ಇರುತ್ತೆ, ಕೆಲವೊಂದ್ಸಲ ಸುನಾಮಿ ಆಗುತ್ತೆ. ಸೊ ಅದು ಯಾವಾಗ ಆಗುತ್ತೆ ಏನಾಗುತ್ತೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಲೈಫಲ್ಲೂ ಒಂದೊಂದು ನೋವುಗಳಂತ ಇದ್ದೇ ಇರುತ್ತೆ. ಬ್ಯಾಡ್ ಮೆಮೊರೀಸ್ ಅನ್ನೋದು ಪ್ರತಿಯೊಬ್ಬರು ಲೈಫಲ್ಲಿ ಇರುತ್ತೆ. ಅದು ಯಾವ ರೂಪದಲ್ಲಿ ಬರುತ್ತೆ ಹೇಳೋಕ್ಕಾಗಲ್ಲ. ಕೆಲವರು ಕೆಲವ್ರನ್ನ ಕಳ್ಕೊಳ್ತಾರೆ, ಫ್ಯಾಮಿಲಿಲಿ ಏನೋ ಒಂದು ಡೆತ್ ಆಗುತ್ತೆ, ಅದು ಅವ್ರಿಗೆ ಬ್ಯಾಡ್ ಮೆಮೊರಿಯಾಗಿ ಉಳಿಯುತ್ತೆ. ಕೆಲವ್ರಿಗೆ ಏನೋ ಆಕ್ಸಿಡೆಂಟ್ಗಳಾಗೋಗ್ಬಿಡುತ್ತೆ, ಪಾಪ ಅವ್ರಿಗೇನೋ ಆಗೋಗು, ಸೊ ಅದೊಂದು ಬ್ಯಾಡ್ ಮೆಮೊರಿ ಆಗಿ. ಸೊ ನನ್ನ ಲೈಫಲ್ಲಿ ಇದೊಂದು ಬ್ಯಾಡ್ ಮೆಮೊರಿಯಾಗಿ ಉಳ್ಕೊಂತು ಅಷ್ಟೇ. So can't help it.
ಅಂದ್ರೆ ಏನಕ್ಕೆ ಈ ಪ್ರಶ್ನೆ ಮಾಡ್ತಾರೆ, ಟ್ರಿಗರ್ ಇದು ನಿಮಗೆ ಒಂದು ಈ ಸಾರು ಮಾಡ್ಬೇಕು ಅಂತಲ್ಲ. ಕೆಲವೊಂದು ಏನು ಅನ್ಸುತ್ತೆ ಅಂದ್ರೆ, ಈಗ ಅರೇಂಜ್ ಮ್ಯಾರೇಜ್ ಅಲ್ಲಿ ಕೆಲವೊಂದು ಆಗುತ್ತೆ, ಓಕೆ, ಈಗ ಲವ್ ಮ್ಯಾರೇಜ್ ಅಲ್ಲೂ ಒಂದಷ್ಟು ಆಗ್ತದೆ. ಬಟ್ ಲವ್ ಮ್ಯಾರೇಜ್ ಅಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ನನ್ನ ಟೇಸ್ಟ್ ಏನು ನಿಮ್ಮ ಟೇಸ್ಟ್ ಏನು ಇಬ್ರಿಗೂ ಗೊತ್ತಿರುತ್ತೆ. ಆ ಹೊಂದಾಣಿಕೆ ಆದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಬರೋದೇ ಲೈಫ್, ಅಂದ್ರೆ ಮದುವೆ. ಸೊ ಆ ಮದುವೆ ಆದ್ಮೇಲೆ ಓಕೆ ಇನ್ನೊಂದಷ್ಟು ಹೊಂದಾಣಿಕೆ ಚೆನ್ನಾಗಿರುತ್ತೆ ಅನ್ನೋದು ಅಂತ.
ಬಟ್ ಇನ್ನೊಂದು ಹೇಳ, ಲವ್ ಮ್ಯಾರೇಜ್ ಅಲ್ಲೂ ನಾನು ಹೇಳ್ತೀನಿ, ಲವ್ ಮಾಡ್ಬೇಕಾದಾಗ ಇಬ್ರು ಬೇರೆ ಬೇರೆ, ಮದ್ವೆ ಆಗಿರಲ್ಲ ಅವರು.
ಎಸ್.
ಮದ್ವೆ ಅನ್ನೋದೇ ಬೇರೆ. ಕೆಲವ್ರು ಅನ್ಕೊಬೋದು, ಓ ಏನ್ ಮತ್ತೆ ಪ್ರೀತಿಸಿ ಮದ್ವೆ ಆದ್ಮೇಲೆ ಗೊತ್ತಾಗ್ಲಿಲ್ವಾ, ಅಂಡರ್ಸ್ಟ್ಯಾಂಡಿಂಗ್ ಬರ್ಲಿಲ್ವಾ ಅಂತ. ಮದ್ವೆ ಆಗಿ ಒಂದೇ ರೂಮಲ್ಲಿ ಸಂಸಾರ ಮಾಡ್ತಾರಲ್ವಾ, ಅದು ಬೇರೆನೆ.
ಹ್ಮ್
ಅದು ಮದ್ವೆ ಆದವ್ರಿಗೆ ಮಾತ್ರ ಗೊತ್ತಿರುತ್ತೆ
ಹ್ಮ್ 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 ಹ್ಮ್
ಅಷ್ಟೇನೆ. ಬೇರೆ ಚಾಲೆಂಜಸ್ ಇರುತ್ತೆ ಲೈಫಲ್ಲಿ.
Correct.
It's not easy. And moreover ಇಬ್ರು ಒಂದೇ ಇಂಡಸ್ಟ್ರಿಲಿ ಇರ್ಬೇಕಾದಾಗ ಅದು ಹಂಗಿರುತ್ತೆ. She is also ಅವರು ಬಿಸಿ ಇರ್ತಾರೆ, ನಾನು ಬಿಸಿ ಇರ್ತೇನೆ.
hmm ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದ್ ಕಡೆ ಸಕಡಿ ಸೆಂಟ್ರಿಗೆ ಬರೋದೇ ಸಮ ಆಗದೇ ಇಲ್ಲ, ಹಿಂಗೆ ಹಿಂಗೆ ಆಡ್ತಾನೆ ಇರುತ್ತೆ.
ತೂಗ ಸಮ ಬರಲ್ಲ. ಹ್ಮ್ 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 ಹ್ಮ್
ಸೊ ಆ ತರ ಸಮಯದಲ್ಲಿ ಅಷ್ಟೇ, it's better ಖುಷಿಯಾಗಿರ್ಬೇಕು, ಅದು ಅನ್ನೋದು ಅದು ಇಂಪಾರ್ಟೆಂಟ್ ಅಲ್ವಾ?
Correct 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 correct.
end of the day ಎಲ್ಲಾರು ಹ್ಯಾಪಿಯಾಗಿರ್ಬೇಕು.
And ಕೆಲವೊಂದು ಈಗ ಒಂದಷ್ಟು ಕಮೆಂಟ್ಗಳು ಏನೇ ಬಂದ್ರು ನಿಮ್ಮ ಜೋಡಿ ಬಗ್ಗೆ ಪಾಸಿಟಿವ್ ಕಮೆಂಟ್ಸ್ ಫಸ್ಟ್ ಇಂದ ಬಂದಿದ್ದು, ಚೆನ್ನಾಗಿದ್ರು, ಅಲ್ಲೂ ಚೆನ್ನಾಗಿದ್ರು, ಇಲ್ಲೂ ಚೆನ್ನಾಗಿದ್ರು, ಎಷ್ಟು ಚೆನ್ನಾಗಿದಾರಲ್ವಾ, ಹಿಂಗಿದಾರಲ್ವಾ ಅನ್ನೋದು. ನನ್ನ ಪ್ರಕಾರ ನೆಗೆಟಿವ್ ಬರೋಕ್ಕಿಂತ ನಿಮ್ಗೆ ವಿಶ್ ಮಾಡೋರ್ ಸಂಖ್ಯೆ, ನಿಮ್ಗೆ ಹಾರೈಸ್ತಾ ಇದ್ದವ್ರ ಸಂಖ್ಯೆನೇ ಹೆಚ್ಚಾಗಿತ್ತು. ಆಮೇಲೆ ಒಂದು ರಿಯಾಲಿಟಿ ಶೋ ಮಾಡ್ತೀರಾ, ಆ ರಿಯಾಲಿಟಿ ಶೋನಲ್ಲೂ ಕೂಡ ನೀವೊಂದು ಎಮೋಷನಲ್ ಆಗಿ ಹೇಳಿದ್ದಂತೂ ಅದೆಲ್ಲ ಇದ್ದಿತ್ತಲ್ಲ, ವಾವ್ ಅನ್ನೋ ತರ ಇತ್ತು ಜನಗಳಿಗೆ. But that is the one sudden shock. What ಏನಾಯ್ತು ಅನ್ನೋದು.
ಸಿ ಅದೇ ಆ ಖುಷಿ ಇದೆಯಲ್ಲ, ಅದೇ ಉಳಿಬೇಕು ಕೊನೆವರ್ಗುನು, ಆಯ್ತಾ? ಅದು ಮಿತಿ ಮೀರಿ ಹೋದಾಗ ಮತ್ತೆ ಬೇರೆ ಇನ್ನೊಂದು ತರ ಸಿಚುಯೇಷನ್ಗೆ ಟರ್ನ್ ಆಗಿ ಅದು ಬೇರೆ ತರ ಆಗೋದಕ್ಕಿಂತ ಇಲ್ಲೇ ಎಚ್ಚೆತ್ಕೊಳ್ಳೋದು ಒಳ್ಳೇದಾಗಿತ್ತು ಅಷ್ಟೇ ಆ ಟೈಮಲ್ಲಿ. ಸೊ ಅದು ಇದ್ರ ಮೇಲೆ ನಾನು ಜಾಸ್ತಿ ಇನ್ನೇನು ಮಾತಾಡಕ್ ಇಷ್ಟಪಡಲ್ಲ ಈ ವಿಚಾರವಾಗಿ.
ಎಸ್, ಅಂಡ್ ಇದು ಇನ್ನೊಂದು ಸೇರಿಸ್ತೀನಿ. ಅದಲ್ಲ, ಈಗ ಈ ಸಿಚುವೇಶನ್ ಆದ್ಮೇಲೆ ಇನ್ನೊಂದು ಜನ ಕೆಲವರು ಎಂಟ್ರಿ ಆಗಕ್ ಪ್ರಯತ್ನ ಪಡ್ತಾರೆ, ಕೆಲವೊಂದು ಕಮೆಂಟ್ ಮಾಡೋ ಮೂಲಕ, ಹೇಳೋ ಮೂಲಕ, ಇಲ್ಲ ಅವರಿಬ್ರು ಸೇರಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ನಾವು ಇನ್ನು ಈಗ ಫಾರ್ ಎಕ್ಸಾಂಪಲ್ ನಾನು ಬಾಯ್ಬಿಟ್ಟು ಹೇಳ್ತೀನಿ, ಪ್ರಥಮ್ ಅವರೊಂದು ರಿಯಾಕ್ಷನ್ ಕೊಡ್ತಾರೆ, ನನಗೂ ಧ್ರುವ ಸರ್ಜಾ ಅವರು ಅವರೆಲ್ಲ ತುಂಬಾ ಖಾಸಾ ಖಾಸಾ ಫ್ರೆಂಡ್ಸ್ಗಳು ನಾವೆಲ್ಲ, ನಾನು ಚಂದನ್ ಶೆಟ್ಟಿ ಹತ್ರ ಮಾತಾಡಿ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ ಅನ್ನೋದು ಒಂದು ಕಮೆಂಟ್ಗಳು ಕೂಡ ಪಾಸ್ ಮಾಡ್ತಾರೆ. ಬಟ್ ಅದಕ್ಕೆ ಇನ್ನೊಂದಷ್ಟು ಕಮೆಂಟ್ ಬರೋದು ಏನು ಅಂತಂದ್ರೆ, ಅವ್ರ ಲೈಫಲ್ಲಿ ಏನ್ ನಡೆದಿದೆ ಪ್ರಥಮಿಗೆ ಗೊತ್ತಿಲ್ಲ, ಪ್ರಥಮ್ ಯಾಕೆ ಇಂಟರ್ಫಿಯರ್ ಆಗ್ತಾರೆ ಅನ್ನೋದಲ್ಲ.
ಸಿ, ಅವ್ರಿಗೂ ಒಳ್ಳೆ ಮನ್ಸಿಂದ ಹೇಳಿರ್ಬೋದು ಇಬ್ರು ಒಟ್ಟಿಗೆ ಇರ್ಲಿ ಅಂತ. ಬಟ್ ನಮ್ಮ ಮನ್ಸೊಳಗಡೆ ಏನೇನ್ ಆಗ್ತಿರುತ್ತೆ ಆ ಗೊಂದಲಗಳು ಅವ್ರಿಗೆ ಯಾರಿಗೂ ಅರ್ಥ ಆಗಲ್ಲ. ಅವ್ರು ಒಂದು ಒಳ್ಳೆ ಮನ್ಸಿಂದಾನೇ ಹೇಳಿರ್ತಾರೆ, ಒಳ್ಳೇದೇನೆ. ಬಟ್ ನಮ್ ಇನ್ನ ಅಷ್ಟೇ, ಇನ್ನ ಆಯ್ತು ಅಷ್ಟೇ, ಮುಗೀತು. That matter is closed. ನಾನು ಇವಾಗ ಹೊಸ ಜೀವನ ಸ್ಟಾರ್ಟ್ ಮಾಡಕ್ಕೆ ನಾನು ಇವಾಗ ನಿಂತ್ಕೊಂಡಿದ್ದೀನಿ. ಮತ್ತೆ ಇವಾಗ ಮುಂಚೆ ಇದ್ದಿದ್ ಚಂದನ್ ಶೆಟ್ಟಿ ಬೇಕು. ಇವಾಗ ನಾನು ಕಾಯ್ತಾ ಇದ್ದೀನಿ, ನನ್ನ ಒಳಗಡೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಸಾಫ್ಟ್ ಆಗ್ಬಿಟ್ಟಿದ್ದಾನೆ ಅಂತ ಅನ್ಸ್ತಾ ಇದೆ. ಇವಾಗ ಮತ್ತೆ ಆ ಚಿಗುರು ಇವಾಗ ಬರ್ತಾ ಇದೆ ಲೈಟ್ ಆಗಿ. ಜುಲೈ 19ಕ್ಕೆ ಅದು
ಹೈಫೈ ಮಾಡೋ ಮೂಲಕ ಇನ್ನೂ ಸ್ಟಾರ್ಟ್ ಮಾಡಿ. ಎಸ್, ಈಗ ಚಂದನ್ ಶೆಟ್ಟಿ ಅವರು ಆಕ್ಟರ್ ಆಗಿ ಎಂಟ್ರಿ ಆಗ್ತಾ ಇದಾರೆ. ಹಳೇದೆಲ್ಲ ಏನಿತ್ತು ಅವೆಲ್ಲ ಮುಗೀತು. ಈಗ ಚಂದನ್ ಶೆಟ್ಟಿ ಹೊಸ ಫೇಸ್ ವಿತ್ ಆಕ್ಟರ್.
ಮುಗೀತು ಅಷ್ಟೇ.
ಇಷ್ಟ ದಿನ ನಾವು ಮ್ಯೂಸಿಕ್ ಡೈರೆಕ್ಟರ್ ನೋಡಿದೀವಿ, ಸಿಂಗರ್ನ ನೋಡಿದೀವಿ, ಈಗ ಆಕ್ಟರ್ನ ನೋಡಕ್ಕೆ ಶುರು ಮಾಡ್ತಾ ಇದೀವಿ.
ಎಸ್ ಎಸ್,
ಅಂಡ್ ಆಕ್ಟಿಂಗ್ ಅಂತ ಬಂದಾಗ ಈಗ ಮ್ಯೂಸಿಕ್ ಒಪ್ಕೊಂಡಿದ್ದಾರೆ, ಎಲ್ಲ ಓಕೆ. ಆಕ್ಟಿಂಗ್ ಅಂತ ಬಂದಾಗ ದೊಡ್ಡ ಸ್ಕ್ರೀನ್ ಅಲ್ಲಿ ನಾನು ಜನಗಳನ್ನ ಎಂಟರ್ಟೈನ್ ಮಾಡಬೇಕು. ಸೊ ಅದಕ್ಕೆ ಏನಾದ್ರು ತಯಾರಿ ಏನಾದ್ರು ಮಾಡ್ಕೊಂಡ್ರೆ ಏನು ನೀವು?
100% ಮಾಡ್ಕೊಂಡೆ ತಯಾರಿ. ಯಾಕಂತಂದ್ರೆ it's not easy acting ಅನ್ನೋದು.
correct.
ಅಪ್ಪ ಅಪ್ಪ, ಅದೊಂದು ದೊಡ್ಡ, ಅದು ಅದ್ಭುತವಾದ ಕಲೆ ಅದು ಆಕ್ಟಿಂಗ್ ಅನ್ನೋದು. ಸೊ ಅದನ್ನ ನಾನು ಪ್ರಯತ್ನ ಪಟ್ಟಿದ್ದೀನಿ, ಆಕ್ಟ್ ಮಾಡಕ್ ಪ್ರಯತ್ನ ಪಟ್ಟಿದ್ದೀನಿ. ನಾನು ಅದ್ಭುತವಾಗಿ ಆಕ್ಟಿಂಗ್ ಮಾಡಿರೋದಂತೆಲ್ಲ ಸೀನೇ ಇಲ್ಲ, ಅದೆಲ್ಲ ಇಲ್ಲ. ಇನ್ನೂ ಕಲಿಯೋದು ತುಂಬಾ ಇದೆ. ಯಾಕಂದ್ರೆ ನಾನೇ ಅದ ಸಿನಿಮಾ ನಾನು ನೋಡಾದ್ಮೇಲೆ ಇದು ಇನ್ನೂ ಚೆನ್ನಾಗ್ ಮಾಡ್ಬೇಕಿತ್ತು, ಇದು ಚೆನ್ನಾಗ್ ಮಾಡ್ಬೇಕು ನನಗೆ ಪರ್ಸನಲ್ ಆಗಿ ನನಗೆ ಅನ್ಸುತ್ತೆ ಅದೆಲ್ಲ.
ಓಕೆ. ಹ್ಮ್ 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 ಹ್ಮ್
ಬಟ್ ಅದ್ರಲ್ಲಿ ಮೇನ್ ಬೇಕಾಗಿರೋದು ಇವಾಗ ಜನ ಸಿನಿಮಾ ನೋಡಿ ಅದ್ ಏನೇ ಇರ್ಲಿ ಹೇಳ್ಬೇಕು ನನಗೆ.
ಆಕ್ಟರ್ ಚಂದನ್ ಶೆಟ್ಟಿನ ಒಪ್ಕೋಬೇಕು ಅನ್ನೋದು.
ಅಂದ್ರೆ ಒಪ್ಕೊಳ್ತಾರ ಬಿಡ್ತಾರ ನಾನ್ ತಿಳ್ಕೊಬೇಕಾಗ ಅದು ನನಗೆ ಇವಾಗ ಪರೀಕ್ಷೆ. ನನ್ಗೆ ಇವಾಗ ಅದೇ ಜುಲೈ 19 ಇದೆ ಅಲ್ವಾ, that date July 19 ನನ್ನ ಜೀವನದಲ್ಲಿ ದೊಡ್ಡ ದಿನ ಅದು ಆಕ್ಚುಲಿ.
ಎಕ್ಸಾಮ್, ದೊಡ್ಡ ಎಕ್ಸಾಮ್ ಅದು.
ದೊಡ್ಡ ಎಕ್ಸಾಮ್, ದೊಡ್ಡ ರಿಸಲ್ಟ್ ಅದು.
ಓಕೆ, ಈಗ ಓಕೆ, ಈಗ ನೀವು ಮ್ಯೂಸಿಕ್ ಎಲ್ಲ ಮಾಡ್ತೀರಾ, ಅದ್ರಲ್ಲಿ ಡ್ಯಾನ್ಸ್ ಎಲ್ಲ, ಡ್ಯಾನ್ಸ್ ಕ್ಲಾಸಿಗೆ ಏನಾದ್ರು ಹೋಗಿದ್ರಾ ಇಲ್ಲ ಸುಮ್ಮನೆ ಹೆಂಗೆ?
ಏನು ಅದೇ practice shooting before 1 day or 2 day ನಾನು ಕಂಪಲ್ಸರಿ ನಾನು ಪ್ರಾಕ್ಟೀಸ್ ಮಾಡೇ ಮಾಡ್ತೀನಿ.
ಡ್ಯಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತೀರಲ್ಲ ನೀವು.
ಅವರು ಕೊರಿಯೋಗ್ರಾಫರ್ ಸ್ಟೆಪ್ಸ್ ಎಲ್ಲ ಮಾಡಿರ್ತಾರೆ, ಅದನ್ನ ಪ್ರಾಕ್ಟೀಸ್ ಮಾಡೇ ಮಾಡ್ತೀನಿ. ಆನ್ the spot ಅಲ್ಲಿ ಹೋಗ್ಬಿಟ್ಟು ಅಪ್ಪು ಸರ್ ತರ ಎಲ್ಲ ಅಷ್ಟೆಲ್ಲ ಟ್ಯಾಲೆಂಟ್ ಇಲ್ಲ ಡ್ಯಾನ್ಸ್ ಮಾಡೋಷ್ಟು.
ಒಂದ್ ಇನ್ಬಿಲ್ಟ್ ಇದೆ ನಿಮ್ಗೆ ಡ್ಯಾನ್ಸ್ ಅನ್ನೋದು. ಓಕೆ
ಅಷ್ಟೇ ಹೇಳ್ಕೊಟ್ಟಿದ್ನ ಮಾಡ್ತೀನಿ,
ಓಕೆ, ಒಂದು ಇನ್ಬಿಲ್ಟ್ ಅಂತೂ ಇದೆ, ಅದ್ರ ಡ್ಯಾನ್ಸ್ ಗಿನ್ಸು ಸ್ವಲ್ಪ ಸೊಂಟ ಗಿಂಟ ಬಲಗಿಸೋದೆಲ್ಲ ಇದೆ.
ಅದೆಲ್ಲ ಮಾಡ್ತೀನಿ.
ಓಕೆ,
ಆ ರಿದಮ್ ಸೆನ್ಸ್ ಇದೆಯಲ್ವಾ, ಅಂದ್ರೆ ಒಂದ್ ಮ್ಯೂಸಿಕ್ ಡೈರೆಕ್ಷನ್ ಅಲ್ಲಿ ಇದೀನಲ್ವಾ, ಸೊ ಅದಿದೆ.
ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಓಕೆ, ಅಂಡ್ ಈ ಸಬ್ಜೆಕ್ಟ್ ಹೆಂಗ್ ಸಿಕ್ತು ನಮ್ಗೆ? ವಿದ್ಯಾರ್ಥಿ ವಿದ್ಯಾರ್ಥಿ ಸಬ್ಜೆಕ್ಟ್ ಹೆಂಗ್ ಸಿಕ್ತು?
ಸಿ, ಎಲ್ರ ಕಾಲೆಳಿತ ಕಾಲ ಅಂತ ಒಂದ್ ಸಿನಿಮಾ ಮಾಡ್ದೆ ಆಯ್ತಾ.
ಸೇಮ್. ಓಕೆ ಓಕೆ.
ಫಸ್ಟ್ ಅದೊಂದು ಶೂಟಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು, ಎಲ್ರ ಕಾಲೆಳಿತ ಕಾಲ.
ಹ್ಮ್ ಹ್ಮ್
ಅದಾದ್ಮೇಲೆ ಇವರು ಬಂದ್ರು, ಅರುಣ್ ಅವ್ರು ಬಂದ್ರು.
ಒಂದು ಸಬ್ಜೆಕ್ಟ್ ಇದೆ, ಒಂದು ಕತೆ ಇದೆ, ಕೇಳ್ತೀರಾ ಅಂತ. ಹೇಳಿ ಸರ್ ಅಂತ. ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿ ಒಂದು ಕತೆ ಹೇಳಿದ್ರು. ಈಗಿನ ಜನರೇಷನ್ ಸ್ಟೂಡೆಂಟ್ಸು, ಇವಾಗ ನಮ್ ಜನರೇಷನ್ ಬಿಡಿ, ನಾವು ಈಗಿನವ್ರನ್ನ ನೆನ್ಸ್ಕೊಂಡ್ರೆ ನಾವು ಸಖತ್ ಪಾಪದವ್ರು. ನಾವ್ ಏನೇ ಮಾಡಿರ್ಬೋದು ಆ ಟೈಮಲ್ಲಿ, ಆಯ್ತಾ, ಬಟ್ ನಾವು ಪಾಪದವ್ರು ಆ ಟೈಮಲ್ಲಿ.
ಓಕೆ.
ನಾವು ಸ್ಕೂಲಲ್ಲಿ 10th, 9th, 10th, first PUC ಎಲ್ಲ ಬಹಳ ಪಾಪದವ್ರು ನಾವು ಆಕ್ಚುಲಿ. ಈಗ ಏನು ಗೊತ್ತಿಲ್ಲ ಬಿಡಿ ನಮ್ಗೆ, ಏನು ಗೊತ್ತೇ ಅಲ್ಲ.
ಅವಾಗೆಲ್ಲ ಬೇಸಿಕ್ ಸೆಟ್, ಮೊಬೈಲೇ ಇರ್ಲಿಲ್ಲ ಅವಾಗೆಲ್ಲ. ಓಕೆ.
ಸೊ ಈಗ ಇರೋ ಜನರೇಷನ್ ಅವರು ಎಷ್ಟು ಫಾರ್ವರ್ಡ್ ಇದಾರೆ, ಅವ್ರನ್ನ ಹಿಡಿಯಕ್ ಆಗೋದೇ ಇಲ್ಲ ಆಕ್ಚುಲಿ.
ಹ್ಮ್ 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 ಹ್ಮ್
ಅವ್ರಿಗೆ ಮಾತೇ ಕೊಡಕ್ಕಾಗಲ್ಲ ಆಕ್ಚುಲಿ. ನೀವು ಬೇಕಾದ್ರೆ ಮಾತಾಡಿ, ಅವ್ರು ಯಾರಿಗೂ ರೆಸ್ಪೆಕ್ಟೇ ಕೊಡಲ್ಲ.
ಹ್ಮ್.
ನಾನ್ ನೋಡ್ಬಿಟ್ಟಿದೀನಿ, ಒಂದು 100ಕ್ಕೆ ಒಂದು 80% ಅಂದ್ರೆ ಒಂದ್ ರೆಸ್ಪೆಕ್ಟ್ಫುಲ್ ಆಗೇ ಮಾತಾಡ್ಸಲ್ಲ, ಒಂಥರ ಆಟಿಟ್ಯೂಡ್ ಅಲ್ಲೇ ಇರ್ತಾರೆ.
ಹೌದು ಹೌದು. ಹ್ಮ್
ಮೇ ಬಿ ಅದು ಈ ಜನರೇಷನ್ಗೆ ಅದು ಕರೆಕ್ಟ್ ಇರ್ಬೋದು, ನಮಗ್ ಗೊತ್ತಿಲ್ವಲ್ಲ ಅದು, ನಾವು ಹಳೊಬ್ರ ಇವಾಗ.
ಹ್ಮ್ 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 ಹ್ಮ್. <laughs>
ಸೊ ಹಾಗಾಗಿ ಈ ತರ ಹುಡುಗರು ಅವರ ಲೈಫ್ ಸ್ಟೈಲ್ ಹೇಗಿರುತ್ತೆ, ಅವರು ಸಮಾಜದಿಂದ ಯಾವ ರೀತಿ ಇನ್ಫ್ಲೂಯೆನ್ಸ್ ಆಗಿರ್ತಾರೆ, ಆ ತರದ್ದು ಒಂದಷ್ಟು ಸಬ್ಜೆಕ್ಟ್ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್.
ಅದ್ರ ಮಧ್ಯದಲ್ಲಿ ನಾನ್ ಎಂಟ್ರಿ ಕೊಟ್ಬಿಟ್ಟು ಅವ್ರನ್ನ ಹೇಗೆ ಅವ್ರ ಮನಸ್ಥಿತಿಗಳನ್ನ ನಾನು ಚೇಂಜ್ ಮಾಡ್ತೀನಿ ಅನ್ನೋದ್ ಸಬ್ಜೆಕ್ಟ್ ಸಕ್ಕದ ಇಷ್ಟ ಆಗೋದು ನನಗೆ.
ಓಕೆ
ನನಗೆ ಒಂದ್ ಯೂತ್ಸಿಗೆ ಕನೆಕ್ಟ್ ಆಗ್ಬೋದಲ್ವಾ ಅನ್ನೋದು ಒಂದು ಬಂತು ತಲೆಗೆ, ಅದಕ್ಕೆ ಒಪ್ಕೊಂಡೆ.
ಓಕೆ. ಒಂದು ಯೂತ್ಫುಲ್ ಸಿನಿಮಾದಲ್ಲಿ ಒಂದು ಯೂತ್ಫುಲ್ ಆಗಿ ಚಂದನ್ ಶೆಟ್ಟಿ ಅವರು.
ಹೌದು, ನಾನು ಒಳ್ಳೆ ಸ್ಪೆಷಲ್ ರೋಲ್ ಮಾಡಿದ್ದೀನಿ. I mean, ಈ ಸಿನಿಮಾದಲ್ಲಿ ಕಂಪ್ಲೀಟ್ ನಾನು ಇದೀನಿ ಅಂತಲ್ಲ, ಆ ಹುಡುಗರು 4 ಜನ ಹುಡುಗರು ಇದಾರಲ್ಲ, ಅವರು they are main characters ಅವರು.
ಹ್ಮ್ ಹ್ಮ್ ಹ್ಮ್.
ಸೊ ನಾನು ಒಂದು ಸ್ಪೆಷಲ್ ಆಗಿ ಬರ್ತೀನಿ ಒಂದು ಶೇಡ್ ಅಲ್ಲಿ.
ಓಕೆ ಓಕೆ. ಅದರಲ್ಲಿ ಈಗ ಈ ಸ್ಪೆಷಲ್ ರೋಲ್ ಇಂದ ನೀವು ಒಂದು ಅಗ್ನಿ ಪರೀಕ್ಷೆ ಶುರು ಆಗ್ತಾ ಇದೆ.
ಸ್ಟಾರ್ಟ್ ಆಯ್ತು. ಹೌದು, ಆಕ್ಚುಲಿ ನನ್ನ ಎಲ್ಲರ ಕಾಲಲ್ಲಿ ಫುಲ್ ಫ್ಲೆಡ್ಜ್ಡ್ ಆಗಿ ನಾನೇ ಮೇನ್ ಲೀಡ್ ಆಗಿ ಮಾಡಿದೆ.
ಹಾ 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 ಹಾ.
ಸೂತ್ರಧಾರಿ ಅಂತ ಇನ್ನೊಂದು ಮಾಡಿದೆ, ಅದರಲ್ಲೂ ಮೇನ್ ಲೀಡ್ ಆಗಿ ಮಾಡಿದೆ.
ಹ್ಮ್ ಹ್ಮ್
ಇದ್ರಲ್ಲಿ ಒಂದು ಸ್ಪೆಷಲ್ ರೋಲ್ ಮಾಡಿದೆ, ಅದರಲ್ಲಿ 3 ಶೇಡ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಒಂದು ಪಿಯಾನ್ ರೋಲ್ ಮಾಡಿದೀನಿ, ಇನ್ನೊಂದು ಸಾಫ್ಟ್ವೇರ್ ಡೆವಲಪರ್ ಒಂದು ರೋಲ್ ಮಾಡಿದೀನಿ.
ಓಕೆ.
ಆಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಇನ್ನೊಂದು ಬೇರೆ ಶೇಡೇ ಬರುತ್ತೆ ಕ್ಲೈಮ್ಯಾಕ್ಸ್.
ನಿಮ್ಮೆಲ್ಲ ಚಾಲೆಂಜಿಂಗ್ ರೋಲ್ಗಳೇ ಸಿಕ್ಕಿದೆಯಲ್ಲ.
ಸಕ್ಕ ಚಾಲೆಂಜ್. ನನ್ ಯಾರ ಪಿಯೋನ್ ಆಗಿ ಯಾರು ನೋಡ್ತಾರೆ ಇವಾಗ? ಐಫೈ ಅಲ್ಲಿ ಪಾರ್ಟಿ ಮಾಡ್ತಿರ್ತಾರೆ, ಇಲ್ಲಿ ನೋಡಿ ಕಾಕಿ ಬಟ್ಟೆ ಹಾಕೊಂಡು ಪಿಯೋನ್ ಆಗ್ಬಿಡೋನಲ್ಲ ಇವನು ಅಂತ.
Okay okay.
ಹಂಗಂಗೆ ಶೇಡ್ ಹಂಗಂಗೆ ಚೇಂಜ್ ಆಗ್ತಾ ಹೋಗುತ್ತೆ.
ಓಕೆ.